ಇನ್ನೇನ್ ತಂದಿರ್ತೀರಿ? ಬರೋ ರೋಗಿಗಳಿಗೆಲ್ಲ ಔಷಧಿ ಕೊಡ್ತೀರಲ್ಲ, ಯಾವ್ದಾದ್ರ ಗಾಯಕ ತಿಕ್ಕಿ ಹಚ್ಚಕ ಯಾವ್ದಾರ ಒಂದು ಬೇರ್ ತಂದಿರ್ಬೇಕಲ್ಲ. ಅಲ್ರಿ, ನೀವು ಮತ್ತೊಬ್ಬರ ಆರೋಗ್ಯ ಹೆಂಗ ಏನು ಅಂತ ವಿಚಾರಿಸ್ತೀರಿ. ನಿಮ್ಮ ಕೈ ಹಿಡಿದು ಹೇಳ್ತಿ ಇದ ಮನ್ಯಾಗ ಮನಸ್ಸಿಗೆ ರೋಗ ಹಚ್ಕೊಂಡು ಮರ್ಗಕತ್ತಾಳ ಅನ್ನೋದು ನಿಮ್ ಕಣ್ಣಿಗೆ ಯಾಕ್ರಿ ಕಾಣ್ತಾ ಇಲ್ಲ?
ಅಜ್ಜು, ಯಾಕೆ ಅಜ್ಜು, ಯಾಕೆ ಅಜ್ಜು ಈ ರೀತಿ ಮಕ್ಕಳು ಮಕ್ಕಳೆಂದು ದಿನನಿತ್ಯ ಕಣ್ಣೀರಲ್ಲಿ ಕೈ ತೊಳ್ತಾ ಇದ್ದೆ ಅಜ್ಜು? ಇಲ್ಲ ಅಜ್ಜು, ಇಲ್ಲ ಅಜ್ಜು, ಈ ಜನ್ಮದಲ್ಲಿ ನಮಗ ಮಕ್ಕಳ ಸಂತಾನ ಭಾಗ್ಯವನ್ನು ದೊರಕಿಸಿಕೊಟ್ಟಿಲ್ಲ ಅಜ್ಜು. ಅಜ್ಜು, ಈ ಜನ್ಮದಲ್ಲಿ ನಾವು ಸತೀಪತಿಗಳು ಮಕ್ಕಳಿಲ್ಲದೆ ಕಾಲವನ್ನು ಕಳಿಬೇಕಾಗಿದೆ ಅಜ್ಜು, ಮಕ್ಕಳಿಲ್ಲದೆ ಕಾಲ. ನೋಡು ಅಜ್ಜು, ನಮ್ಮ ಹೊಟ್ಟಿಲೆ ಮಕ್ಕಳು ಹುಟ್ಟಿದ್ರೆ ಏನಾಯ್ತು ಅಜ್ಜು? ಅಕ್ಕಪಕ್ಕದ ಓಣಿ ಮಕ್ಕಳೇ ನಮ್ಮ ಮಕ್ಕಳೆಂದು ತಿಳಿಕೊಂಡು ಹೋಗೋಣ ಅಜ್ಜು.
ಹ್ಞೂ, ನೀವ್ ಹೇಳ್ದಂಗ ಅಕ್ಕ ಪಕ್ಕ ಮನೆ ಓಣಿ ಮಕ್ಕಳು ನನ್ನ ಮಕ್ಕಳು ಅಂತ ತಿಳಿದು ದಿನ ಕರಿಯಾಕ ಕರೆದು ಇವತ್ತು ಹಾಲು ಹಣ್ಣು ಕೊಟ್ಟೆ. ಅವ್ರ ತಾಯಿಂದ್ರು ಮನಿತನ ಬಂದು ನನಗಾಡಿದ ಮಾತ ಅಂತಿದ್ದಲ್ರಿ. ಆ ಮಕ್ಕಳಿಗೆ ನನ್ನ ಕೈಯಾರ ಹಾಲು ಹಣ್ಣು ಕೊಟ್ರ ಮಕ್ಕಳ ಕರಳಿಗೆ ತೂತು ಬೀಳ್ತಾವಂತ. ನನ್ನ ಕೈಯಾರ ಅನ್ನ ಉಣಿಸಿದ್ರ ಮಕ್ಕಳು ಸೊರಗಿ ಹಲ್ಲಿಯಾಗಿ ಹೋಗ್ತಾವಂತ್ರಿ. ಇನ್ನು ಮುಂದೆ ಆ ಮಕ್ಕಳನ್ನ ಕರಿಬಾರ್ದು ಅಂತ ಮನಿತನ ಬಂದು ನನಗ ಬೈದು ಬಡದು ಹೇಳಿ ಹೋದ್ರು.